So ವೀಕ್ಷಕರೇ, welcome back to another video. ಸದ್ಯ ಈಗ ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಕೂಡ ಬಿಟ್ಟಿದ್ದಾರೆ. ಫಸ್ಟ್ ಪ್ರೋಮೋ ಹೇಗಿದೆ ಮತ್ತೆ ಇದೇ ಒಂದು ವಿಡಿಯೋದಲ್ಲಿ ಒಂದು ಅಪ್ಡೇಟ್ ಕೂಡ ಸಿಕ್ಕಿದೆ, ಅದನ್ನು ಕೂಡ ಇಲ್ಲಿ ಹೇಳ್ತೀನಿ. ಫಸ್ಟ್ ಇಲ್ಲಿ ಪ್ರೋಮೋ ಹೇಗಿದೆ ಅಂತ ಅಂದ್ಬಿಟ್ಟು ನೋಡ್ಬಿಡೋಣ.
ಅವ್ರಿಗೆ 200 ಕೊಲೆಸ್ಟ್ರಾಲ್ ಇತ್ತಂತಣ್ಣ, ಕರಗಿಸ್ಕೋಕ್ ಬಂದವ್ರಂತೆ. ಚಂದ್ರಪ್ರಭಣ ನಾನು ಡ್ರಿಂಕ್ಸ್ ಮಾಡಿದ್ರೆ ಬುಡಕ್ ಬಂದ ಏನ್ ರಿಯಾ ಬಣ ಇದು? ಹಳೆ ಗಾಡಿಗೆ ಟಿಂಕರಿಂಗು ಪೇಂಟಿಂಗು ಮಾಡಿರ್ತಾರೆ ಅಣ್ಣ.
ತುಂಬಾ ಚೆನ್ನಾಗಿದೆ,
ಸ್ಟಾರ್ಟ್ ಮಾಡು ಡ್ರ್ ಡ್ರ್.
ಮಸ್ತ್ ಎಂಟರ್ಟೈನ್ಮೆಂಟ್. ವೀಕ್ಷಕರೇ, ಇದಕ್ಕೆ ಕ್ಯಾಪ್ಷನ್ ಕೂಡ ಇಲ್ಲಿ ಕೊಟ್ಟಿದ್ದಾರೆ, ಎಲ್ಲರ ಬಗ್ಗೆ ಗಿಲ್ಲಿಗೆ ಚೆನ್ನಾಗಿ ಗೊತ್ತು ಅಂತ ಅಂದ್ಬಿಟ್ಟು. ಆಲ್ಮೋಸ್ಟ್ ಈಗ 5ರಿಂದ 6 ದಿವಸ ಆಗೋಗ್ಬಿಟ್ಟಿದೆ. 6 ದಿವಸದಲ್ಲಿ ಗಿಲ್ಲಿಯವರು ಎಲ್ಲಾರು ಕೂಡ ತುಂಬಾ ಚೆನ್ನಾಗಿ ಇಲ್ಲಿ ಮಾತಾಡ್ಸಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಏನಿವಾಗ 18 ಜನ ಇದ್ರು, ನಿನ್ನೆ ಅಷ್ಟೇ ಇಲ್ಲಿ ರಕ್ಷಿತಾ ಅವರು ಕೂಡ ಇವಾಗ ಬಿಗ್ ಬಾಸ್ ಮನೆಯೊಳಗಡೆ ಎಂಟ್ರಿ ಕೊಟ್ಟಿದ್ದಾರೆ. ಈಗ 19 ಜನ, ಆಲ್ಮೋಸ್ಟ್ ಈಗ 18 ಜನ ಗಿಲ್ಲಿಯವರಿಗೆ ಯಾರ್ಯಾರು 17 ಜನ ಏನಿದ್ದಾರೆ, ಯಾರ್ಯಾರು ಹೇಗೆ ಹೇಗೆ ಅಂತ ಅಂದ್ಬಿಟ್ಟು ಈಗ ಗಿಲ್ಲಿಯವರು ಅರ್ಥ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಸತೀಶ್ ಅವ್ರ ಬಗ್ಗೆ, ಡಾಗ್ ಸತೀಶ್ ಅವ್ರ ಬಗ್ಗೆ ಮತ್ತೆ ಇಲ್ಲಿ ಚಂದ್ರಪ್ರಭಾ ಅವ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕೇಳಿದಾಗ ಇಲ್ಲಿ ಸಖತ್ತಾಗಿ ಇಲ್ಲಿ ಆನ್ಸರ್ ಮಾಡ್ತಾರೆ. 200 ಗ್ರಾಮ್ ಕೊಲೆಸ್ಟ್ರಾಲ್ ಇದೆ, ಅದನ್ನ ಕರೆಸ್ಕೊಳ್ಳೋಕೆ ಬಂದಿದ್ದೀನಿ ಅಂತ ಅಂದ್ಬಿಟ್ಟು ಇಲ್ಲಿ ಸತೀಶ್ ಅವರು ಹೇಳಿದ್ರಂತೆ. ಮತ್ತೆ ಇಲ್ಲಿ ಡ್ರಿಂಕ್ಸ್ ಮಾಡ್ತಿದ್ದೆ, ಅದನ್ನ ಬಿಡಕ್ಕೆ ಅಂತಾನೆ ನಾನು ಇಲ್ಲಿ ಬಂದಿದ್ದೆ ಅಂತ ಅಂದ್ಬಿಟ್ಟು, ಬಿಡಬೇಕು ಅಂತ ಅಂದ್ಬಿಟ್ಟು ಬಂದಿದ್ದೆ ಅಂತ ಚಂದ್ರಪ್ರಭಾ ಅವರು ಹೇಳಿದಾರಂತೆ. ಸದ್ಯ ಇಲ್ಲಿ ಯಾರ್ಯಾರು ಇನ್ನೂ ಏನೇನು ಹೇಳಿದಾರೋ ಗಿಲ್ಲಿಯವ್ರ ಹತ್ರ, ಇಲ್ಲಿ ಗಿಲ್ಲಿಯವರು ಎಲ್ಲರ ಬಗ್ಗೆನೂ ಕೂಡ ಇಲ್ಲಿ ಹೇಳ್ತಾ ಬರ್ತಾರೆ. ಆದ್ರೆ ಇವಾಗ ಸತೀಶ್ ಅವ್ರ ಬಗ್ಗೆ ಮತ್ತೆ ಇಲ್ಲಿ ಚಂದ್ರಪ್ರಭಾ ಅವ್ರ ಬಗ್ಗೆ ಈ ರೀತಿಯಾಗಿ ಹೇಳಿದ್ದಾರೆ. ಮತ್ತೆ ಇಲ್ಲಿ ಸ್ಕಿನ್ ಕೇರ್ ಮತ್ತೆ ಹೇರ್ ಕೇರ್ ಮಾಡ್ತಾರಲ್ಲ, ಇಷ್ಟೊಂದೆಲ್ಲ ಇವರು ಸ್ಕಿನ್ಗೂ ಕೇರ್ ಮಾಡ್ತಾರೆ, ಹೇರ್ಗೂ ಕೇರ್ ಮಾಡ್ತಾರೆ, ಬೆಳಿಗ್ಗೆ ಆದ್ರೆ ಸಾಕು ಕೆಮ್ತಾನೆ ಇರ್ತಾರೆ ಅಂತಂದ್ಬಿಟ್ಟು ಇಲ್ಲಿ ಹೇಳಿದ್ರು ನೋಡಿ. ಅಷ್ಟೊಂದು ಅಷ್ಟೊಂದು ಕೋಟಿ ಲಕ್ಷ ಅಂತ ಇರ್ತಾರಲ್ಲ, ಅವ್ರಿಗೂ ಕೂಡ ಇಲ್ಲಿ ಅಷ್ಟೊಂದು ಸ್ಕಿನ್ ಕೇರ್ ಎಲ್ಲ ಮಾಡ್ಕೊಂತಿದ್ರು ಕೂಡ ನಮಗೆ ಇಲ್ಲಿ ಗೊತ್ತಿರಲಿಲ್ಲ. ಬಟ್ ಇಲ್ಲಿ ಕೆಮ್ತಾ ಇರ್ತಾರೆ ಅಂತ ಅವರು ಅಂತಂದ್ಬಿಟ್ಟು ಇಲ್ಲಿ ಹೇಳಿದ್ರು. ಅವ್ರನ್ನ ನೋಡಿದ ತಕ್ಷಣ ಇಲ್ಲಿ ಹಳೆ ಗಾಡಿಗೆ ಟಿಂಕ್ರಿಂಗು ಮತ್ತೆ ಪೇಂಟಿಂಗ್ ಮಾಡ್ತಾರಲ್ಲ, ಆ ತರ ಇಲ್ಲಿ ಕಾಣಿಸ್ತಾರೆ ಅಂತಂದ್ಬಿಟ್ಟು ಇಲ್ಲಿ ಹೇಳಿದ್ರು. ಹಳೆ ಗಾಡಿಗಳನ್ನ ತಗೊಂಡ್ಬಿಟ್ಟು ಸ್ವಲ್ಪ ಇಲ್ಲಿ ಟಿಂಕ್ರಿಂಗ್ ಪೇಂಟಿಂಗ್ ಮಾಡಿ ಅದನ್ನು ಹೊಸದೊಂದು ತೋರಿಸ್ತಾರಲ್ಲ, ಆ ರೀತಿಯಾಗಿ ಇಲ್ಲಿ ಡಾಕ್ಟರ್ ಸತೀಶ್ ಅವರು ಕಾಣ್ತಾ ಇದ್ದಾರೆ ಅಂತಂದ್ಬಿಟ್ಟು ಕೂಡ ಇಲ್ಲಿ ಗಿಲ್ಲಿಯವರು ಓಪನ್ ಆಗಿ ಹೇಳಿದ್ರು. ತುಂಬಾ ಚೆನ್ನಾಗಿ ಇವತ್ತಿನ ಒಂದು ಎಪಿಸೋಡ್ ಇದೆ, ಎಂಟರ್ಟೈನ್ಮೆಂಟ್ ಅಂತೂ ಏನು ಕೊರತೆ ಇಲ್ಲ ಅಂತಾನೆ ಹೇಳ್ಬೋದು. ಅವರಿಬ್ರು ನೋಡಿದ್ರೆ ಇಲ್ಲಿ ಅಂದ್ರೆ ಸತೀಶ್ ಅವರು ಚಂದ್ರಪ್ರಭಾ ಅವರು ಇಬ್ರು ಕೂಡ ಇಲ್ಲಿ ಬಾತ್ರೂಮ್ ಬಿಟ್ಬಿಟ್ಟು ಈಚೆನೆ ಬರಲ್ಲ. ಆಲ್ಮೋಸ್ಟ್ ನೀವು ನೋಡಿರ್ಬೋದು ಇವಾಗ ಜಂಟಿಗಳು ಏನ್ ಜೋಡಿಗಳಾಗಿದ್ದಾರೆ, ಇಲ್ಲಿ ಬಾತ್ರೂಮ್ಗೆ ಹೋದಾಗ ಮತ್ತೆ ಇಲ್ಲಿ ಮಲ್ಕೋಬೇಕಾದ್ರೆ ಮಾತ್ರನೇ ಇಲ್ಲಿ ಕೈಯಿಂದ ಹಗ್ಗ ಅದೊಂದು ಏನ್ ಕಟ್ಟಿದ್ದಾರೆ ಬ್ಯಾಂಡ್ ಅದನ್ನ ಬಿಚ್ಕೊಂಡ್ಬಿಟ್ಟಿರ್ಬೇಕು. ಆದ್ರೆ ಬಾತ್ರೂಮಿಂದ ಈಚೆನೆ ಬರಲ್ಲ. ಸುಮಾರು ಅರ್ಧ ಗಂಟೆ 1 ಅವರ್ ಮಾಡ್ತಾರೆ ಅಂತ ಕಾಣಿಸುತ್ತೆ ಸತೀಶ್ ಅವರಂತೂ. ಅದಕ್ಕೋಸ್ಕರನೇ ಇಲ್ಲಿ ಗಿಲ್ಲಿ ನಟ ಅವ್ರು ಹೇಳಿದ್ದು, ಇಬ್ರು ಕೂಡ ಇಲ್ಲಿ ಅರ್ಧ ಗಂಟೆ ಈಚೆ ಬರಲ್ಲ. ಇನ್ನು ಅಭಿಷೇಕು ಮತ್ತೆ ಇಲ್ಲಿ ಅಶ್ವಿನಿ ಅವರು ಇವರಿಬ್ರು ಮೇಕಪ್ ರೂಮಿಂದನೇ ಈಚೆ ಬರಲ್ಲ, ಅಂದ್ರೆ ಮೇಕಪ್ ಮಾಡ್ಕೊಂತಾನೆ ಇರ್ತಾರೆ ಆಲ್ಮೋಸ್ಟ್. ಇವರಿಬ್ರು ಕೂಡ ಅಲ್ಲಿಂದ ಈಚೆ ಬರಲ್ಲ. ಇನ್ನು ಅಶ್ವಿನಿ ಗೌಡ ಅವರಂತೂ ಈಗ ಮಹಾರಾಣಿ ಆಗಿದ್ದಾರಲ್ಲ, ಅವರು ರಾಜಮಾತೆ ಅನ್ನೋ ಫೀಲು ಮತ್ತೆ ಮಹಾರಾಣಿ ಅನ್ನೋ ಫೀಲಿಂದ ಇಲ್ಲಿ ಈಚೆನೆ ಬರಲ್ಲ ಅಂತಂದ್ಬಿಟ್ಟು ಗಿಲ್ಲಿ ಅವ್ರು ಹೇಳಿದ್ರು. ಸಕ್ಕತ್ತಾಗಿ ಹೇಳಿದ್ರು ಅಂತಾನೆ ಹೇಳ್ಬೋದು. ಸದ್ಯ ಇವಾಗ ಪ್ರೋಮೋ ಅಂತೂ ಸಿಕ್ಕಾಪಟ್ಟೆ ಇಲ್ಲಿ ಇಂಟ್ರೆಸ್ಟಿಂಗ್ ಆಗಿದೆ. ಅದರಲ್ಲೂ ಕೂಡ ಗಿಲ್ಲಿಯವರು ಯಾರ್ಯಾರ ಬಗ್ಗೆ ಹೇಗೆ ಅನಿಸಿದೆ ಅಂತಂದ್ಬಿಟ್ಟು ಹೇಳ್ತಾ ಬರ್ತವ್ರೆ. ಸದ್ಯಕ್ಕೀಗ ಒಂದು 3-4 ಜನದ ಬಗ್ಗೆ ಹೇಳಿದ್ದಾರೆ. ಮತ್ತೆ ನಿನ್ನೆ ಇಲ್ಲಿ ಕಿಚ್ಚನ ಪಂಚಾಯಿತಿಯಲ್ಲಿ ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ ಅಲ್ಲಿ ಇಲ್ಲಿ ಮಲ್ಲಮ್ಮ ಅವರು ಫಸ್ಟ್ ಸೇವ್ ಆಗಿದ್ರು. ಆ ನಂತರ ಇವತ್ತಿನ ಎಪಿಸೋಡಲ್ಲಿ ಯಾರ್ಯಾರು ಸೇವ್ ಆಗ್ತಾರೆ ಅಂತಂದ್ರೆ ಗಿಲ್ಲಿ ನಟ ಅವರು, ಕಾವ್ಯ ಅವರು ಸೇವ್ ಆಗ್ತಾರೆ. ಆ ನಂತರ ಅಲ್ಲಿ ಧನುಷ್ ಗೌಡ ಅವರು ಇಲ್ಲಿ ಸೇವ್ ಆಗ್ತಾರೆ. ಮತ್ತೆ ಅಭಿಷೇಕ್ ಮತ್ತೆ ಅಶ್ವಿನಿ ಅವರು ಸೇವ್ ಆಗ್ತಾರೆ. ಇನ್ನು ಅಮಿತ್ ಮತ್ತೆ ಕರಿಬಸಪ್ಪ ಇಬ್ರು ಕೂಡ ಇಲ್ಲಿ ಎಲಿಮಿನೇಟ್ ಆಗ್ತಾರೆ. ಆಲ್ಮೋಸ್ಟ್ ಕೆಲವೊಬ್ಬರಿಗೆ ಇಲ್ಲಿ ಇವರು ಎಲಿಮಿನೇಟ್ ಆಗಿರೋದು ಸ್ವಲ್ಪ ಶಾಕಿಂಗ್ ಕೂಡ ಆಗ್ಬೋದು. ಇಲ್ಲಾಂದ್ರೆ ಕೆಲವೊಬ್ಬರಿಗೆ ಇಲ್ಲ ನಾವು ಇವ್ರನ್ನ ಎಕ್ಸ್ಪೆಕ್ಟ್ ಮಾಡಿದ್ವಿ, ಇವ್ರು ಇಲ್ಲಿ ಹೋಗ್ತಾರೆ ಅಂತ ಅಂದ್ಬಿಟ್ಟು ಕೂಡ ಇಲ್ಲಿ ಅನ್ಸಿತ್ತು. ಯಾಕಂದ್ರೆ ನಾವೇನು ಅನ್ಕೊಂತಿದೀವೋ ಅದು ಬಿಗ್ ಬಾಸ್ ವಿಭಿನ್ನವಾಗಿ ಇಲ್ಲಿ ತೋರಿಸ್ತಾ ಇದ್ದಾರೆ. ಇಲ್ಲಿ ಪ್ರತಿಯೊಂದೂ ಕೂಡ ಅಷ್ಟೇ, ನಾವು ಅನ್ಕೊಂತಿದೀವಿ ಈ ತರ ಆಗುತ್ತೆ ಆ ತರ ಆಗುತ್ತೆ ಅಂತ ಅಂದ್ಬಿಟ್ಟು, ಬಟ್ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಏನೋ ಕೊಡ್ತಾ ಇದ್ದಾರೆ. ಆದ್ರೆ ಇವಾಗ ಡಬಲ್ ಎಲಿಮಿನೇಷನ್ ಮಾಡಿದ್ದಾರೆ. ಸಿಕ್ಕಾಪಟ್ಟೆ ಇಲ್ಲಿ ಶಾಕ್ ಕೂಡ ಆಗುತ್ತೆ. ಬಟ್ ಶಾಕಿಂಗ್ ಅಂತೂ ಇರುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ನಾವೇನು ಅನ್ಕೊಂಡಿದೀವಿ 11 ಸೀಸನ್ ಅದಕ್ಕಿಂತ ಇಲ್ಲಿ ವಿಭಿನ್ನವಾಗಿ ಇರುತ್ತೆ ಅಂತ ಅಂದ್ಬಿಟ್ಟು ಪ್ರತಿಯೊಂದರಲ್ಲೂ ಕೂಡ ಹೇಳ್ಕೊಂಡ್ಬಂದಿದ್ದಾರೆ. ಅದೇ ರೀತಿ ಈಗ ಜಂಟಿಯಲ್ಲಿ ಎಲಿಮಿನೇಷನ್ ಆಗುತ್ತಾ ಒಂಟಿಯಲ್ಲಿ ಎಲಿಮಿನೇಷನ್ ಆಗುತ್ತಾ ಅಂತ ಕಾಯ್ತಾ ಇದ್ರು. ಸದ್ಯ ಇವಾಗ ಜಂಟಿಯಲ್ಲಿ ಇಬ್ರು ಇಲ್ಲಿ ಎಲಿಮಿನೇಷನ್ ಆಗಿದ್ದಾರೆ. ಆಲ್ಮೋಸ್ಟ್ ಅಮಿತ್ ಅವರು ಕರಿಬಸಪ್ಪ ಅವರು ಯಾರು ಕೂಡ ಹೌದು ಒಂದು 5ರಿಂದ 6 ದಿವಸ ಪ್ರೂವ್ ಮಾಡ್ಕೊಳಕ್ಕೆ ಆಗಲ್ಲ. ಆದ್ರೆ ತುಂಬಾನೇ ಇಲ್ಲಿ ಸಪ್ಪೆಯಾಗಿ ಕಾಣಿಸಿದ್ ಯಾರಪ್ಪ ಅಂತಂದ್ರೆ ಇಲ್ಲಿ ಅಮಿತ್ ಅವರು ಕರಿಬಸಪ್ಪರು. ತುಂಬಾನೇ ತೀರಾ ಇಲ್ಲಿ ಸ್ವಲ್ಪ ಸಪ್ಪೆಯಾಗಿ ಎಲ್ಲೂ ಕೂಡ ಅಷ್ಟೊಂದು ಇವ್ರಿಗೆ ಸಿಕ್ಲೇ ಇಲ್ಲ ಫೇಮ್ ಅಂತ ಕೂಡ ಇಲ್ಲಿ ಹೇಳ್ಬೋದು. ಯಾವ ಒಂದು ಕ್ಯಾಮ್ರಾದ ಒಂದು ಫೇಮ್ ಸಿಗ್ಬೇಕಿತ್ತಲ್ಲ ಆ ಒಂದು ಇದೇ ಸಿಗ್ಲೇ ಇಲ್ಲ. ಆಲ್ಮೋಸ್ಟ್ ಕಾಮಿಡಿ ಇರ್ಬೋದು, ಒಂದು ಹಾಡು ಹೇಳ್ಬೋದಿರ್ಬೋದು, ಅಥವಾ ಡ್ಯಾನ್ಸ್ ಮಾಡೋದಿರ್ಬೋದು, ಎಂಟರ್ಟೈನ್ಮೆಂಟ್ ಯಾವುದೇ ಒಂದು ವಿಚಾರದಲ್ಲೂ ಕೂಡ ಇವರು ಅಷ್ಟೊಂದು ಕಾಣಿಸ್ಕೊಳ್ಳೇ ಇಲ್ಲ. ಆ ಒಂದು ಕಾರಣಕ್ಕೆ ಇವರು ಎಲಿಮಿನೇಟ್ ಆಗಿದ್ದಾರೆ ಅಂತಂದ್ಬಿಟ್ಟು ನನ್ನ ಒಂದು ಒಪಿನಿಯನ್. ಬಟ್ ಕೆಲವೊಬ್ಬರಿಗೆ ಬೇಜಾರಾಗಿರುತ್ತೆ. ಇಲ್ಲಿ RJ Amit ಅವರು ಎಷ್ಟು ಮಾತಾಡ್ತಾರೆ, ಬೇರೆಯವ್ರ ಮುಂದೆ ಮೈಕ್ ಹಿಡಿದಾಗ ಏನೆಲ್ಲ ಪ್ರಶ್ನೆ ಕೇಳ್ತಾರೆ. ಬಟ್ 24 ಗಂಟೆ ಅವ್ರ ಹತ್ರ ಮೈಕ್ ಇದ್ರು ಕೂಡ ಬೇರೆಯವ್ರಿಗೆ ಇಲ್ಲಿ ಏನು ಕೂಡ ಬಿಗ್ ಬಾಸ್ ನಲ್ಲಿ ಸದ್ಯ ಅವರು ಕ್ವಶನ್ ಕೇಳಲಿಲ್ಲ ಯಾರಿಗೂ ಕೂಡ. ಏನೋ ಒಂದು ಅಂದ್ರೆ ಅವರು ಒಂದು ವ್ಯಕ್ತಿತ್ವ ಏನಿದೆ ಅಂತ ಕೂಡ ಇಲ್ಲಿ ಬಿಗ್ ಬಾಸ್ ಅಲ್ಲಿ ನೋಡೋಕ್ಕಾಗಲಿಲ್ಲ. ಸದ್ಯ ಅವರು ಎಲಿಮಿನೇಟ್ ಆಗಿದ್ದಾರೆ ಅನ್ನೋ ಇಲ್ಲಿ ಇನ್ಫಾರ್ಮೇಶನ್ ಸಿಗ್ತದೆ. ನಾನು ಕಳೆದ ವಿಡಿಯೋದಲ್ಲೇ ಇಲ್ಲಿ ಹೇಳಿದ್ದೆ ಅವರು ಎಲಿಮಿನೇಟ್ ಆಗಿದ್ದಾರೆ ಅಂತ ಅಂದ್ಬಿಟ್ಟು. ಯಾವ ರೀತಿಲಿ ಆರ್ಡರ್ ವೈಸಲ್ಲಿ ಆಗಿದ್ರು ಅಂತ ಗೊತ್ತಿರಲ್ಲ. ಸದ್ಯ ಈ ರೀತಿಯಾಗಿ ಆರ್ಡರ್ ವೈಸಲ್ಲಿ ನಿನ್ನೆ ಮಲ್ಲಮ್ಮ ಅವರು, ಗಿಲ್ಲಿ ನಟ ಕಾವ್ಯ ಅವರು, ಧನುಷ್ ಅವರು, ಅಭಿಷೇಕ್ ಮತ್ತೆ ಅಶ್ವಿನಿ ಅವರು ಆದ್ಮೇಲೆ ಲಾಸ್ಟ್ ಕರಿಬಸಪ್ಪ ಮತ್ತೆ ಅಮಿತ್ ಅವರು ಎಲಿಮಿನೇಟ್ ಆಗಿದ್ದಾರೆ ಅಂತ ಸದ್ಯ ಈಗ ಗೊತ್ತಾಗ್ತದೆ. ಮತ್ತೆ ಇವಾಗ ಒಂದು ವಾರ ಆಗೋಗಿದೆ. ಒಂಟಿ ಜಂಟಿ ಅಂತ ಏನಿದೆ ಒಂದು ವಾರ ಆಗೋಗಿದೆ. ಇವಾಗ ಒಂಟಿ ಮತ್ತೆ ಜಂಟಿಗಳನ್ನ ಅದಲು ಬದಲು ಮಾಡ್ತಾ ಇದ್ದಾರೆ ಅನ್ನೋ ಇನ್ಫಾರ್ಮೇಶನ್ ಸಿಗ್ತದೆ. ಯಾರಿಲ್ಲಿ ಒಂಟಿ ಆಗ್ತಾರೆ ಮತ್ತೆ ಯಾರಿಲ್ಲಿ ಜಂಟಿ ಆಗ್ತಾರೆ ಅಂತ ಕೂಡ ಇಲ್ಲಿ ಕಾದು ನೋಡಬೇಕಿದೆ. ಸೊ ವೀಕ್ಷಕರು, ಸದ್ಯ ಪ್ರೋಮೋ ಅಂತೂ ನೀವು ನೋಡಿರ್ತೀರ. ಸದ್ಯ ಇಲ್ಲೂ ಕೂಡ ನಾನು ಒಂದು ಸ್ವಲ್ಪ ಬೀಟ್ ಹಾಕಿದ್ದೆ. ನಿಮಗೆ ಪ್ರೋಮೋ ನೋಡಿ ಏನ್ ಅನಿಸ್ತು? ಸದ್ಯ ಇವಾಗ ರಕ್ಷಿತಾ ಅವರು ಬಿಗ್ ಬಾಸ್ ಮನೆಗೆ ರೀ ಎಂಟ್ರಿ ಕೊಟ್ಟಿದ್ದಾರೆ. ಅವರು ರೀ ಎಂಟ್ರಿ ಕೊಟ್ಟಿದ್ದು ನಿಮಗೆ ಇಷ್ಟ ಆಯ್ತಾ? ಮತ್ತೆ ಈ ಎಲ್ಲ ವಿಚಾರಗಳ ಬಗ್ಗೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯ ಏನಿದೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.